ವಿದುರನ ಮೇಲೆ ನಂಬಿಕೆಯಿಟ್ಟು ನಾನು ಆ ಉಂಗುರವನ್ನು ಮತ್ತೆ ಧರಿಸಿದೆ. ನನ್ನ ಹೆಸರು ವಿದುರ. ನೀನು ಬಯಸಿದರೆ ನನ್ನನ್ನು ಆಚಾರ್ಯ ಎಂದೇ ಕರೆಯಬಹುದು. ನಿನ್ನ ತಾಯಿಯ ಸಾವಿಗೆ ಏನು ಕಾರಣ ಅಂತ ನನಗೆ ತಿಳಿದಿದೆ ಮತ್ತು ನಿನ್ನ ಭಾವಿ ಪತ್ನಿ ಅಂಬಾಲಿಕಾಳನ್ನು ಎದುರಿಸಲು ನೀನು ಅಪ್ರತಿಮನಾಗಬೇಕು ಎಂಬುದು ನನಗೆ ಗೊತ್ತು. ನೀನು ಇಚ್ಛಿಸಿದರೆ ನಾನು ನಿನ್ನನ್ನು ಮಾರ್ಕಸ್ನ ಅತ್ಯಂತ ಶಕ್ತಿಶಾಲಿ ಯೋಧನಾಗಿ ರೂಪಿಸಬಲ್ಲೆ. ಆದರೆ ಅದಕ್ಕಾಗಿ ನೀನು ನನ್ನ ಮೂರು ಷರತ್ತುಗಳನ್ನು ಪೂರೈಸಬೇಕು. ಸರಿ, ಹಾಗೆ ಆಗಲಿ. ನನ್ನ ಮೊದಲ ಷರತ್ತು, ನೀನು ನನ್ನನ್ನು ಈ ಉಂಗುರದಿಂದ ಬಿಡುಗಡೆ ಮಾಡಬೇಕು. ಸರಿ. ಎರಡನೇ ಷರತ್ತು, ವರ್ಚಸ್ವಿ ಮಕರಂದ ಮತ್ತು ಅಮೃತಧಾರೆ ಹರಾಜಿಗೆ ನೀನು ನನ್ನನ್ನು ಜೊತೆಗೆ ಕರೆದುಕೊಂಡು ಹೋಗಬೇಕು.